ಬೆಲೆ ಏರಿಕೆಯ ಇಫೆಕ್ಟ್. ಇಂದು ಒಂದು ಲೋಟ ಕಾಫಿಗೆ ₹20. 1970ರಲ್ಲಿ 50 ಪೈಸೆ ಇತ್ತು. ಬೆಲೆ ಏರಿಕೆ ಪರಿಣಾಮ ಹೇಗಿದೆ ನೋಡಿ. ನಂದಿನಿ ಹಾಲಿನ ದರವನ್ನ ಪ್ರತಿ ಲೀಟರ್ಗೆ ₹4ಗೆ ಏರಿಕೆ ಮಾಡಿದ ಬೆನ್ನಲ್ಲೇ ಇದೀಗ ಬೆಂಗಳೂರಿನ ಅನೇಕ ಹೋಟೆಲ್ಗಳಲ್ಲಿ ಚಹಾ, ಕಾಫಿ ಬೆಲೆ ಹೆಚ್ಚಳವಾಗಿದೆ. ಹಲವೆಡೆ ಈ ಹಿಂದೆ 15 ರೂಪಾಯಿಗಳಿದ್ದಂತಹ ಟೀ ಕಾಫಿಗೆ ಇದೀಗ ₹5 ಹೆಚ್ಚಾಗಿದ್ದು, ಇನ್ಮುಂದೆ ಒಂದು ಲೋಟ ಕಾಫಿಗೆ ₹20 ಆಗಲಿಕ್ಕಿದೆ. ಇದು ಕಾಫಿ ಟೀ ಪ್ರಿಯರಿಗೆ ಶಾಕ್ ನೀಡಿದೆ. ಇದರ ಬೆನ್ನಲ್ಲೇ 1970ರ ಹೋಟೆಲ್ ಬಿಲ್ ಒಂದು ಎಲ್ಲೆಡೆ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. 50 ವರ್ಷಗಳಿಗಿಂತಲೂ ಹಿಂದಿನ ಕಾಫಿಯ ಬಿಲ್ ಕಂಡು ನೆಟ್ಟಿಗರು ಶಾಕ್ ಆಗಿದ್ದಾರೆ. ವೈರಲ್ ಆದ ಫೋಟೋದಲ್ಲಿ ದೆಹಲಿಯ ಮೋತಿ ಮಹಲ್ ರೆಸ್ಟೋರೆಂಟ್ನ ಹೆಸರು ಇರುವುದನ್ನು ಕಾಣಬಹುದಾಗಿದೆ. 28-6-1971ರಲ್ಲಿ ವ್ಯಕ್ತಿಯೊಬ್ಬರು ಮೋತಿ ಮಹಲ್ ರೆಸ್ಟೋರೆಂಟ್ನಲ್ಲಿ ಎರಡು ಮಸಾಲೆ ದೋಸೆ ಹಾಗೆ ಎರಡು ಕಾಫಿಗೆ ಕೇವಲ ₹2 ಬಿಲ್ ಪಾವತಿಸಿರುವಂಥದ್ದು ಕಂಡುಬಂದಿದೆ. ಸದ್ಯ ಇದೀಗ ಈ ಬಿಲ್ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಒಂದು ಲೋಟ ಕಾಫಿಗೆ 50 ಪೈಸೆಯಿಂದ ₹20 ಏರಿಕೆಯಾಗಿದ್ದು, 1970ರಿಂದ 2025ಕ್ಕೆ ಬೆಲೆ ಏರಿಕೆ ಹೇಗಾಗಿದೆ ಎನ್ನುವುದನ್ನು ನಾವಿಲ್ಲಿ ಗಮನಿಸಬಹುದು. ಇಂದು ಯಾವುದೇ ಉತ್ತಮ ಸೌಲಭ್ಯವುಳ್ಳ ರೆಸ್ಟೋರೆಂಟ್ನಲ್ಲಿ ಮಸಾಲೆ ದೋಸೆ ಮತ್ತು ಕಾಫಿಯನ್ನ ಆರ್ಡರ್ ಮಾಡಿದರೆ ಕನಿಷ್ಠ 500ರಿಂದ ₹800 ಬಿಲ್ ಆಗುತ್ತೆ. ಆದರೆ 70ರ ದಶಕದಲ್ಲಿ ಕೇವಲ 2ರಿಂದ 4 ರೂಪಾಯಿಗೆ ಹೊಟ್ಟೆ ತುಂಬ ಊಟವೇ ಸಿಗ್ತಾ ಇತ್ತು. ಇದೀಗ ಬಿಲ್ ವೈರಲ್ ಆದ ಬೆನ್ನಲ್ಲೇ ನೆಟ್ಟಿಗರಲ್ಲಿ ಭಾರೀ ಚರ್ಚೆ ಶುರುವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.